ಸ್ಮಾರ್ಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಈ ವಿಡಿಯೋದಲ್ಲಿ ಪ್ರಥಮ ಭಾಷೆ ಸಿರಿಗನ್ನಡ ಬರುವಂಥ ಹತ್ತನೇ ತರಗತಿಯಲ್ಲಿ ಬರುವಂಥ ಎಸ್ ಎಲ್ ಸಿ ವಿ ಇಲ್ಲಿ ಬರುವಂತಹ ಆ ಛಲಮನೆ ಮೆರೆವೆಂ ಈ ಪದ್ಯವನ್ನು ಹಳಗನ್ನಡದಲ್ಲಿದೆ ವಾಚಿಸ್ತೀನಿ, ಇದರ ಅರ್ಥನ ಹೇಳ್ತೀನಿ. ಅದಕ್ಕಿಂತ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ನ subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ. ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೂ ಹಳಗನ್ನಡ ಕಠಿಣವಾಗಿರುತ್ತೆ, ಪದಗಳನ್ನು ಬಿಡಿಸಿ ಬರಿತೀನಿ, ಅದನ್ನ ಬಿಡಿಸಿ ಬರೆದ ಪದವನ್ನು ವಿಡಿಯೋದಲ್ಲೂ ಹಾಕಿರ್ತೀನಿ, ಅದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ. ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಛಲಮನೆ ಮೆರೆವೆಂ ಪ್ರಥಮ ಭಾಷೆ ಸಿರಿಗನ್ನಡದಲ್ಲಿ ಬರುವಂತಹ ಆರನೇ ಪದ್ಯ ಛಲಮನೆ ಮೆರೆವೆಂ. ಇದನ್ನ ಬರೆದಂತವನು ರನ್ನ ಕವಿ, ರನ್ನ ಮಹಾಕವಿ ರನ್ನ ಇವನು. ಇವನ ರನ್ನ ಕವಿಯ ಬಗ್ಗೆ ನಾವು ಮೊದಲು ತಿಳ್ಕೊಳ್ಳೋಣ. ಕೃತಿಕಾರರ ಪರಿಚಯ. ರನ್ನ ರನ್ನ ಕ್ರಿಸ್ತಶಕ ಸುಮಾರು ಒಂಬೈನೂರ ನಲವತ್ತೊಂಬತ್ತರಲ್ಲಿ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಅಂದ್ರೆ ಹತ್ತನೇ ಶತಮಾನದಲ್ಲಿ ಬಾಗಲಕೋಟೆ ಜಿಲ್ಲೆಯ ಮುದುವೊಳಲು, ಈಗಿನ ಮುಧೋಳ ಎಂಬ ಗ್ರಾಮದಲ್ಲಿ ಜನಿಸಿದನು. ಇವನ ತಂದೆ ಜಿನವಲ್ಲಭ, ತಾಯಿ ಅಬ್ಬಲಬ್ಬೆ. ಈತನು ಚಾಲುಕ್ಯ ದೊರೆಯಾದ ತೈಲಪನ ಆಸ್ಥಾನದಲ್ಲಿದ್ದನು. ಇವನು ಸಾಹಸಭೀಮವಿಜಯಂ, ಇದಕ್ಕಿರುವಂತ ಇನ್ನೊಂದು ಹೆಸರು ಸಾಹಸಭೀಮವಿಜಯಂ, ಇದಕ್ಕಿರುವಂತ ಇನ್ನೊಂದು ಹೆಸರು ಗದಾಯುದ್ಧ ಅಥವಾ ಗದಾಯುದ್ಧ. ಅಜಿತ ತೀರ್ಥಂಕರ ಪುರಾಣ ತಿಲಕ ಬರೆದಿದ್ದಾನೆ ಹಾಗೂ ಪರಶುರಾಮಚರಿತಂ, ಚಕ್ರೇಶ್ವರ ಚರಿತಂ ಎಂಬ ಕಾವ್ಯಗಳನ್ನು ಬರೆದಿದ್ದಾನೆ. ರನ್ನ ಕಂದ ಎಂಬ ನಿಘಂಟನ್ನು ಬರೆದಿರುವುದಾಗಿ ತಿಳಿದು ಬರುತ್ತದೆ. ನಿಘಂಟು ಅಂದ್ರೆ ಡಿಕ್ಷನರಿ, ಶಬ್ದಕೋಶ. ನೋಡಿ, ಇವನಿಗೆ ತೈಲಪ ಕವಿಚಕ್ರವರ್ತಿ ಎಂಬ ಬಿರುದನ್ನು ಕೊಟ್ಟನು. ಈತನು ಕನ್ನಡ ರತ್ನತ್ರಯರಲ್ಲಿ ಒಬ್ಬನು. ಕನ್ನಡದಲ್ಲಿ ಮೂರು ಜನ ರತ್ನತ್ರಯರಿದ್ದಾರೆ. ರನ್ನನ ಹೇಳಿದರು ಹೇಳಿದ್ದಾನೆ ರತ್ನತ್ರಯರ ಬಗ್ಗೆ, ಪಂಪ, ಪೊನ್ನ, ರನ್ನ. ನೋಡಿ, ಇಲ್ಲಿ ಸಾಹಸಭೀಮವಿಜಯಂ ಈ ಕೃತಿ ರನ್ನನ ಲೌಕಿಕ ಕಾವ್ಯ. ಅಜಿತ ತೀರ್ಥಂಕರ ಪುರಾಣ ರನ್ನನ ಅಲೌಕಿಕ ಅಂದ್ರೆ ಧಾರ್ಮಿಕ ಕಾವ್ಯ. ಆಶಯ ಭಾವನ ತಿಳ್ಕೊಳ್ಳೋಣ. ದುರ್ಯೋಧನನು ತಂದೆ ತಾಯಿಯರ ಅಪೇಕ್ಷೆಯಂತೆ ರಣರಂಗದಲ್ಲಿ ಶರಶಯ್ಯಲ್ಲಿ ಮಲಗಿದ್ದ ತಾತ ಭೀಷ್ಮರ ಸಲಹೆಯನ್ನು ಪಡೆಯಲು ಬರುತ್ತಾನೆ. ಭೀಷ್ಮರು ಯುದ್ಧವನ್ನು ಮಾಡದೆ ಪಾಂಡವರೊಂದಿಗೆ ಸಂಧಿ ಮಾಡಿಕೊಂಡು ಬದುಕಬೇಕೆಂಬ ಸಲಹೆಯನ್ನು ದುರ್ಯೋಧನಿಗೆ ನೀಡುತ್ತಾರೆ. ಆದರೆ ದುರ್ಯೋಧನ ಅದಕ್ಕೆ ಒಪ್ಪದೆ ತಾನು ಯುದ್ಧವನ್ನೇ ಮಾಡುವುದಾಗಿ ತಿಳಿಸುತ್ತಾನೆ. ಡಿಯರ್ ಸ್ಟೂಡೆಂಟ್ಸ್, ಈ ಸಂದರ್ಭದಲ್ಲಿ ಪ್ರಕಟಗೊಳ್ಳುವ ದುರ್ಯೋಧನನ ಛಲದ ಗುಣ ಅವನ ಸ್ವಭಾವಕ್ಕೆ ತಕ್ಕುದಾಗಿ ಇಲ್ಲಿ ನಿರೂಪಿತವಾಗಿದೆ.
ಛಲಮನೆ ಮೆರೆವೆಂ ಎಂಬ ಪದ್ಯಭಾಗವನ್ನು ಪ್ರೊಫೆಸರ್ ಹಂಪ ನಾಗರಾಜಯ್ಯ ಅವರು ಸಂಪಾದಿಸಿರುವ ರನ್ನ ಸಂಪುಟದ ಪುಟ ಸಂಖ್ಯೆ ಇನ್ನೂರ ಮೂವತ್ತ ಒಂಬತ್ತು, ಇನ್ನೂರ ನಲವತ್ತು ಮಹಾಕವಿ ರನ್ನನ ಸಾಹಸಭೀಮವಿಜಯo ಎಂಬ ಮಹಾಕಾವ್ಯದ ಐದನೇ ಆಶ್ವಾಸದಿಂದ, ಅಂದ್ರೆ ಪಂಚಮ ಆಶ್ವಾಸ, ಪದ್ಯ ಸಂಖ್ಯೆ ನಲವತ್ತೈದು, ನಲವತ್ತೇಳು, ಐವತ್ತೊಂದು, ಐವತ್ನಾಲ್ಕು, ಐವತ್ತೈದರಿಂದ ಆರಿಸಿಕೊಳ್ಳಲಾಗಿದೆ. ಪ್ರಿಯ ಮಿತ್ರರೇ ಹಾಗೂ ಕನ್ನಡ ಸಾರಸ್ವತ ಲೋಕದ ಸಹೃದಯವಂತರೇ, ಪ್ರವೇಶಕ್ಕೆ ಬರೋಣ. ಛಲಮನೆ ಮೆರೆವೆಂ ರನ್ನ ಪಂಪ ಕವಿಯ ನಂತರ ಕಾಣಬರುವ ಶಕ್ತಿ ಕವಿ ಎಂದರೆ ರನ್ನ. ಪಂಪ ಕನ್ನಡದ ಆದಿಕವಿ, ಮಹಾಕವಿ. ಇವನು ಸಹ ಇವನು ಎರಡು ಕೃತಿಯನ್ನ ಬರೆದಿದ್ದಾನೆ. ಒಂದು ವಿಕ್ರಮಾರ್ಜುನ ವಿಜಯಂ ಮತ್ತು ಆದಿಪುರಾಣ ಅಂತ. ಈತನ ಸಾಹಸಭೀಮವಿಜಯo ಅಂದ್ರೆ ರನ್ನನ ಸಾಹಸಭೀಮವಿಜಯo ಕಾವ್ಯವು ಸಿಂಹಾವಲೋಕನ ಕ್ರಮದಲ್ಲಿರುವ ಶ್ರೇಷ್ಠ ಕಾವ್ಯ. ಸಿಂಹಾವಲೋಕನ ಅಂದ್ರೆ ಸಿಂಹ ಮುಂದೆ ಹೋಗ್ತಿರು ಸಹ ತನ್ನ ನಡಿಗೆಯಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಹಿಂದಿನ ತಿರುಗಿ ನೋಡುತ್ತೆ. ಹಾಗೆಯೇ ಈ ಗದಾಯುದ್ಧ ಕೃತಿಯಲ್ಲಿ ರನ್ನ ಹಿಂದಿನ ಕಥೆಯನ್ನು ಹೇಳ್ಕೊಂಡು ಮುಂದೆ ಸಾಕ್ತಾನೆ. ಇದನ್ನೇ ಸಿಂಹಾವಲೋಕನ ಕ್ರಮ ಅಂತ ಕರೆಯೋದು. ಇದು ಒಂದು ಶ್ರೇಷ್ಠ ಕಾವ್ಯ. ಯುದ್ಧದ ಪರಿಣಾಮ ಯಾವಾಗಲೂ ಸರ್ವನಾಶವೇ ಯುದ್ಧಕ್ಕೆ ಕಾರಣ. ಯುದ್ಧ ಆದ್ರೆ ವಾರ್ ವಾರ್ ಆದ್ರೆ ನೋಡಿ ಎಲ್ಲ ನಾಶ, ಸರ್ವನಾಶ, ಎಲ್ಲದೂ ಸಹ ನಾಶಕ್ಕೆ ಕಾರಣೀಭೂತವಾಗುತ್ತೆ. ಯಾರೇ ಆಗಿದ್ರು ಅದರ ಪರಿಣಾಮವನ್ನು ಎಲ್ಲರೂ ಅನುಭವಿಸ್ಬೇಕಾಗ್ತದೆ. ಯಾರೇ ಆದ್ರೂ ಸಹ ಅದರ ಪರಿಣಾಮನ ಅನುಭವಿಸ್ಬೇಕಾಗ್ತದೆ. ಈಗ ನೋಡಿ, ಈ ಇಸ್ರೇಲ್ ಮತ್ತು ಆ ಕಡೆ ಇರಾನ್, ಲೆಬನಾನ್, ಪ್ಯಾಲೆಸ್ಟೈನ್ ಯುದ್ಧ ನೀವು ನೋಡಿ, ರಷ್ಯಾ ಉಕ್ರೇನ್ ಯುದ್ಧ ನೋಡಿ, ಏನಾಗ್ತಿದೆ ಜಗತ್ತನ್ನೋದನ್ನ ಪ್ರಿಯ ಮಿತ್ರರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಅದು ವಿನಾಶಕ್ಕೆ ಕಾರಣ ಆಗುತ್ತೆ. ಆ ವಿನಾಶವನ್ನು ಎಲ್ಲರೂ ಸಹ ಅನುಭವಿಸ್ಬೇಕ ಅನುಭವಿಸ್ಬೇಕಾಗ್ತದೆ. ಯಾರೇ ಮಾಡ್ಲಿ, ಅದು ಸಮಾಜದ ಮೇಲೆ, ದೇಶದ ಮೇಲೆ ಪರಿಣಾಮ ಬೇರೆ ಬೀರ್ತದೆ. ಅದನ್ನ ನೋಡಿ ಅವತ್ತೇ ಯುದ್ಧ ಅನ್ನೋದು ಎಂಥ ಅನಾಹುತ ಮಾಡುತ್ತೆ ಅನ್ನೋದನ್ನ ರನ್ನ ಕವಿಯಲ್ಲಿ ಚಿತ್ರಿಸಿದ್ದಾನೆ. ಆದರೆ ರನ್ನ ಚಿತ್ರಿಸಿರುವ ದುರ್ಯೋಧನನ ಛಲವನ್ನೇ ಮುಖ್ಯ ಗುಣವಾಗುಳ್ಳವನು ಭೀಷ್ಮರ ಎದುರಲ್ಲಿ ಸಂಧಿಗೆ ಒಪ್ಪದ ಯುದ್ಧ ಮಾಡಿ ಯತಿ ಇರಬೇಕೆಂಬ ಅವನ ಛಲ ಅವನ ಸ್ವಭಾವಕ್ಕೆ ತಕ್ಕದ್ದಾಗಿ ತಕ್ಕನಾಗಿ ವ್ಯಕ್ತಗೊಂಡಿರುವುದನ್ನು ಇಲ್ಲಿ ಮನ್ಗಾಣ್ಬಹುದು. ಇಲ್ಲಿ ಈ ಗದಾಯುದ್ಧ ಅಥವಾ ಸಾಹಸಭೀಮವಿಜಯo ಇದು ಹಳಗನ್ನಡದಲ್ಲಿದೆ. ಹಳಗನ್ನಡದಲ್ಲಿ ಇದೆ. ಮೊದಲು ವಚನ ಇದೆ. ವಚನ ಅಂದ್ರೆ ಗದ್ಯ ರೂಪದಲ್ಲಿ ಇರುತ್ತೆ. ಆಮೇಲೆ ಕಂದ ಪದ್ಯ ಇದೆ, ಉತ್ಪಲ ಮಾಲೆ ವೃತ್ತ ಇದೆ. ಇಷ್ಟು ಪದ್ಯಗಳಿದಾವೆ. ನೋಡೋಣ, ಅದನ್ನ ನಿಧಾನಕ್ಕೆ ಬಿಡಿಸಿ ಬಿಡಿಸಿ ನಿಮಗೆ ಹೇಳ್ತೀನಿ, ಮತ್ತೆ ಅದರ ಅರ್ಥನೂ ಸಹ ಹೇಳ್ತೀನಿ. ಇದ್ರ ಪ್ರಯೋಜನನ ಪಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಪ್ರಶ್ನೋತ್ತರಗಳನ್ನು ಸಹ ಹಾಕಿರ್ತೀನಿ.
ಇಂಬು ಕೇಯ್ವ ಅಪ್ಪಡೆ ಪಾಂಡವರನ್ನೊಡಂಬಡಿಸಿ ಸಂಧಿಯ ಮಾಡಿ ಪೂರ್ವಾಕ್ರಮದೊಳ್ ನಡೆವಂತು ಮಾಳ್ಪಂ. ಇನ್ನುಂ ಅವರೇ ಎಮ್ಮಂ ಅದು ಅಂದುದಂ ಇಂಬು ಕೇಯ್ವದ್ ಅವರ್ ಮೀರಿವರಲ್ಲ, ನೀನು ಮೆಮ್ಮ ಪೇಳುದಂ ಮೀರದೆ ನೆಗ ನೆಗಳ್ ಅಲ್ವೇಳ್ಕುಂ ಏನೇ ಸುಯೋಧನಂ ಮುಗುಳ್ನಕ್ಕು. ಇದರ ಅರ್ಥ ನಾವು ತಿಳ್ಕೊಳ್ಳೋಣ. ಇಲ್ಲಿ ಭೀಷ್ಮರನ್ನ ಭೇಟಿ ಮಾಡಕ್ಕೆ ದುರ್ಯೋಧನ ಬಂದಿರ್ತಾನೆ. ಯುದ್ಧ ಹೇಗಿರುತ್ತೆ, ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ತನ್ನ ಬಂಧು ಬಾಂಧವರನ್ನೆಲ್ಲ ಕಳ್ಕೊಂಡಿರ್ತಾನೆ ಇಲ್ಲಿ. ಯಾರು? ದುರ್ಯೋಧನ. ಆಗ ಭೀಷ್ಮರು ಹೇಳ್ತಾರೆ, ಇಲ್ಲಿ ಹೇಳ್ತಾರೆ ನೋಡಿ, ಇಂಬಿಕೆ ಅಂದ್ರೆ ಒಪ್ಕೊಳ್ಳಲು, ಇನ್ನು ನಾನು ಹೇಳುವ ಮಾತನ್ನು ಒಪ್ಕೋ ದುರ್ಯೋಧನ ಅಂತ ಭೀಷ್ಮರು ಹೇಳ್ತಾರೆ. ಶರಶಯ್ಯ ಬಾಣದ ಮಂಚದಲ್ಲಿ ಭೀಷ್ಮರು ಮಲಗಿರ್ತಾರೆ. ಪಾಂಡವರನ್ನು ಒಡಂಬಡಿಸಿ ಒಪ್ಪಂದ ಮಾಡಿ ಮೊದಲಿನಂತೆ ಕೂಡಿ ನಡೆಯುವಾಗ ಹಾಗೆ ಮಾಡುವೆನು ಅಂತ ಹೇಳ್ತಾರೆ ನೋಡಿ. ಇಂಬುಕೆಯುವ ಅಪ್ಪಡೆ ಒಪ್ಕೋ ದುರ್ಯೋಧನ, ಪಾಂಡವರನ್ನು ಒಡಂಬಡಿಸಿ ಪಾಂಡವರನ್ನು ಒಪ್ಪಿಸಿ ಸಂಧಿಯ ಒಪ್ಪಂದ, ಸಂಧಿ ಅಂದ್ರೆ ಒಪ್ಪಂದ, ಇದ್ರ ಮೀನಿಂಗ್ನು ಸಹ ಹಾಕಿರ್ತೀನಿ ನಾನು. ಮಾಡಿ ಪೂರ್ವಾಕ್ರಮದೋಳು, ಮದ ಪೂರ್ವಾಕ್ರಮ ಅಂದ್ರೆ ಮೊದಲಿನಂತೆ ಕೂಡಿ ನಡೆವಂತು, ಕೂಡಿ ನಡೆಯುವಂತೆ ಮಾಳ್ಪೆಂ ಅಂದ್ರೆ ಮಾಡುವೆನು, ಮಾಡುವೆನು, ಮಾಡುವೆನು. ಈಗಲಾದ್ರೂ ನೋಡಿ ಹೇಳ್ತಾರೆ, ಇನ್ನು ಅವರ್ ಎಮ್ಮಂ ಅದು ಅಧುಮ್ ಅಂತ ಹೇಳ್ತಾರೆ ನೋಡಿ. ಅಳಗನ್ನಡ ಎಷ್ಟು ಇಷ್ಟವಾಗಿದೆ ಅನ್ನೋದನ್ನ. ಈಗಲಾದ್ರೂ ಅವರು ನಮ್ಮ ಮಾತನ್ನು ಕೇಳ್ತಾರೆ. ಇದ್ರ ಅರ್ಥ ಇಂಬು ಕೆಯ್ಯದವರ್ ಮೀರಿರವಲ್ಲ, ಅವ್ರ ಮಾ ಅವ್ರು ನೋಡಿ, ಅವ್ರು ನಮ್ಮ ಮಾತನ್ನು ಮೀರೋರಲ್ಲ. ನೀನು ಕೂಡ, ನೀನು ಎಮ್ಮಂ ಅಂದ್ರೆ ನೀನು ಕೂಡ ನನ್ನ ಮಾತನ್ನ, ನಮ್ಮ ಮಾತನ್ನ ಪೇಳುವುದಂ ನಾನು ಹೇಳ್ತೀನಿ, ಮೀರದೆ ನೆಗಳು, ನೆಗಳು ನೋಡಿ, ನೆಗಳು ಅಂತ ಹೇಳ್ತಾ ಇದ್ದಾರೆ. ನನ್ನ ಮಾತನ್ನ ಒಪ್ಕೋ, ಮೀರದೆ ನಡೆದುಕೋ, ಒಪ್ಕೋ, ಮೀರದೆ ನೆಗಳ್ ನೆಗಳ್ ಅಲ್ವೇಳ್ಕುಂ ಏನೇ, ನೀನು ನನ್ನ ಮಾತನ್ನ ಮೀರದೆ ಒಪ್ಕೋ ದುರ್ಯೋಧನ ಅಂತ ಭೀಷ್ಮರು ಹೇಳಿದಾಗ ದುರ್ಯೋಧನ ಮುಗುಳ್ನಗೆ ನಕ್ಕು, ದುರ್ಯೋಧನ ಸುಯೋಧನ ಮುಗುಳ್ನಗೆ ನಗ್ತಾನೆ, ಸ್ಮೈಲ್ ಮಾಡ್ತಾ ಇದ್ದಾನೆ. ಸ್ಮೈಲ್ ಮಾಡ್ಬಿಟ್ಟು ಏನ್ ಹೇಳ್ತಾನೆ ನೋಡೋಣ. ಇದು ಕಂದ ಪದ್ಯದಲ್ಲಿದೆ.
ಕಂದ ಪದ್ಯದಲ್ಲಿ ನಿಮಗೆ ಪಡೆಮಟ್ಟು ಪೋಪಿ ಸಮಕಟ್ಟಿಂ ಬಂದಿ ಹೆನ ಹೈತರೋಳು ಸಂಧಿ ಏನಂ ಸಮಕೊಳಿಸಲೆಂದು ಬಂದೇನೆ ಸಮರದೋಳೆನ ಗಜ್ಜ ಪೇಳುವೆ ಮಹಾಬುದು ಕಜ್ಜಂ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾನೆ ರನ್ನ ಹೆಂಗೆ ಕಂದ ಪದ್ಯದಲ್ಲಿ ಹೇಳಿದಾನೆ ಅಂದ್ರೆ, ಕಂದ ಪದ್ಯ ಅಂದ್ರೆ ನಾಲ್ಕು ಸಾಲಿನ ಪದ್ಯ ಇರ್ತದೆ, ಅದು ಗಣ ವಿಭಾಗ ಮಾಡೋದನ್ನ ಮುಂದೆ ಹೇಳ್ತೀನಿ ನಿಮಗೆ. ಇಲ್ಲಿ ಅದೇ ದುರ್ಯೋಧನ ಹೇಳ್ತಾ ಇದ್ದಾನೆ, ನಿಮಗೆ ಪಡಮಟ್ಟು, ನಿಮಗೆ ಪಡೆಮಟ್ಟು ಅಂದ್ರೆ ನಿಮಗೆ ನಮಸ್ಕಾರ ಮಾಡಿ ಹೋಗ್ಲು ಅಂತ ನಾನು ಬಂದಿದ್ದೀನಿ, ಹೋಗ್ಬೇಕೆಂದು ಬಂದಿದ್ದೀನಿ ಅಜ್ಜ, ಅದನ್ನೇ ಹೇಳ್ತೇನೆ, ಬಂದಿದ್ದೀನಿ. ಸಮಕಟ್ಟಿ ಬಂದಿ ಏನ್ ಹೈತರೋಳು, ನಾನು ನಿಮಗೆ ನಮಸ್ಕಾರ ಮಾಡಿ ಹೋಗಲ್ ಬಂದಿದ್ದೀನಿ. ಶ ಅಂದ್ರೆ ಅಹಿತ ಅಂದ್ರೆ ಶತ್ರು, ಶತ್ರುಗಳೊಡನೆ ಒಪ್ಪಂದ ಏರ್ಪಡಿಸಲೆಂದು ನಾನು ಬಂದಿನ, ನಿಜಕ್ಕೂ ಬಂದಿಲ್ಲ. ಆ ಸಂಧಿಯೇ ಸಂಧಿ ಏನೇ, ನಾನು ಸಂಧಿ ಮಾಡ್ಕೊಂಡು ಒಪ್ಪಂದ ಮಾಡ್ಕೊಳಕ್ ಬಂದಿಲ್ಲ, ಸಮಕೊಳಿಸಲೆಂದು ಬಂದೇನೆ. ನೋಡಿ ಇಲ್ಲಿ ಅಜ್ಜ, ಯುದ್ಧದಲ್ಲಿ ಇನ್ನು ನಾನು ಕಾರ್ಯವೇನೆಂಬುದನ್ನು ಹೇಳಿ ನಾನೇನು ಭೂಮಿಗಾಗಿ ಹೋರಾಡುವನೆಂದು ಭಾವಿಸಿದ್ದೀರಾ? ಬಂದೇನೆ ಸಮರದೋಳೇನ ಗಜ್ಜ. ನೋಡಿ ಹೆಂಗ್ ಹೇಳ್ತಾ ಇದ್ದಾನೆ ದುರ್ಯೋಧನ ಅಂದ್ರೆ, ನನ್ನ ಛಲಕ್ಕಾಗಿ ನಾನು ಚಾಲೆಂಜ್ ಮಾಡಿದ್ದೀನಲ್ಲ, ಅದರಿಂದ ಪಾಂಡವರೊಡನೆ ಹೋರಾಡುವೆನು. ಸಮರದೋಳೇನ ಗಜ್ಜ ಪೇಳುವೆ ಮಾವುದು ಕಚ್ಚಂ. ನೋಡಿ, ಛಲಕ್ಕಾಗಿ ಹೋರಾಡ್ ಹೋರಾಡ್ತಾ ಇದೀನಿ ನಾನು, ಪಾಂಡವರೊಡನೆ ಯುದ್ಧ ಮಾಡೇ ಮಾಡ್ತೀನಿ ಅಂತ ಹೇಳ್ತೇನೆ. ನೋಡಿ, ಅದಕ್ಕೆ ಭೀಮ ಅನ್ನ ಕಂಡ್ರೆ ದುರ್ಯೋಧನಗೆ ಆಗ್ತಿರ್ಲಿಲ್ಲ. ಪಂಪ ಒಂದ್ ಕಡೆ ಹೇಳ್ತಾನೆ, ಛಲದೋಳ್ ದುರ್ಯೋಧನನಂ ಅಂತ ಹೇಳ್ತಾನೆ ಪಂಪ ಕವಿ. ಹಾಗೆ ನೋಡಿ ಇಲ್ಲಿ ರನ್ನನು ಸಹ ಹಾಗೆ ಚಿತ್ರಣನ ಮಾಡಿದಾನೆ. ನಾನು ಛಲಕ್ಕಾಗಿ ಸಮರದೋಳೆನ ಗಜ್ಜ ಪೇಳ್ ಪೇಳೆ ಮಾವುದು ಕಜ್ಜಂ. ನೋಡಿ ಈ ಭೂಮಿನ ನೋಡಿ, ಈ ಸ ನಿನಗೆ ನಮಸ್ಕಾರ ಮಾಡುವಾಗ ಬಂದಿದ್ದೀನಿ, ಏನ್ ಕಾರ್ಯ ಅಂದ್ರೆ ಕಜ್ಜ. ನೋಡಿ ಇಲ್ಲಿ ಕಜ್ಜ ಅನ್ನೋದನ್ನ ರನ್ನ ಕವಿ ತದ್ಭವವಾಗಿ ಬಳಸಿದಾನೆ. ತತ್ಸಮದಕ್ಕೆ ಕಾರ್ಯ ಅಲ್ಲಿ ಹೇಳ್ತಾ ಇದ್ದಾರೆ. ಏ ಭಾವಿಸಿದ್ರೆ ಅಜ್ಜ ಅಂತ ಹೇಳ್ತಾರೆ. ಮುಂದಿನ ಪದ್ಯಕ್ಕೆ ಹೋಗೋಣ. ಕಂದೆ ಪದ್ಯ ಇದೆ. ನೆಲಕ್ಕಿರುವೆನೆಂದು ಬಗೆದಿರಾ ಛಲಕ್ಕಿರುವೆಂ ಪಾಂಡಸುತರೋಳ್ ಈ ನೆಲ ನಿದು ಪಾಳ್ ನೆಲ ಏನಾಗಿ ದಿನಪಸುತನ ಕೊಲಿಸಿದ ನೆಲನೊಡನೆ ಮತ್ತೆ ಪುದುಳ್ ಪುದುಳ್ ವಾಳ್ದಪನೆ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾನೆ. ಏ ನೆಲಕ್ಕೆ ನಾನು ಈ ಭೂಮಿಗಾಗಿ ಬದುಕಿದ್ದೀನಿ, ನಾನೇನು ಭೂಮಿಗಾಗಿ ಹೋರಾ ಹೋರಾಡ್ತಾ ಇದ್ದೀನಿ ಅಂತ ಭಾವಿಸಿದ್ರ ಅಜ್ಜ ಇದೀನಿ ಅಂತ ತಿಳ್ಕೊಂಡಿದ್ದೀರಾ? ನಾನು ಛಲಕ್ಕಿದ್ದೀನಿ, ಛಲಕ್ಕೆ ನಾನು ಒಂದು ಚಾಲೆಂಜ್ ಇದ್ದೀನಿ. ಅದರಿಂದಲೇ ದುರ್ಯೋಧನನ್ನ ಛಲದೋಳ್ ದುರ್ಯೋಧನಂ ಅಂತ ಕರಿತೀವಿ, ಪಂಪ್ನ ಕರೆದ ನಾವು ಕರಿತೀವಿ. ಛಲಕ್ಕಾಗಿ ನಾನು ಹೋರಾಡ್ತಾ ಇದ್ದೀನಿ. ಪಾಂಡು ಸುತರೋಳ್ ಈ ನೆಲ ನಿದು ಪಾಳ್ ನೆಲ ಏನಾಗಿ. ನೋಡಿ ದುರ್ಯೋಧನ ಎಷ್ಟು ಚೆನ್ನಾಗಿ ಹೇಳ್ತಾ ಇದೆ ನೋಡಿ.
ಆ, ನನ್ನ ಛಲಕ್ಕಾಗಿ ಪಾಂಡವರೊಡನೆ ನೋಡ್ತಾ ಇದ್ದೀನಿ, ಹೋರಾಡ್ತೇನೆ. ಈ ಭೂಮಿ ನನಗೆ ಹಾಳು ಭೂಮಿ. ಪಾಂಡವರೊಡನೆ ನಾನು ಇದ್ದು ರಾಜ್ಯಭಾರ ಮಾಡಿದ್ರೆ ನನಗೆ ಹಾಳು ಭೂಮಿ ತರ ಇದು. ಪಾಳ್ನೆಲ ನನಗೆ ಏನಾಗಿ ಅಂದ್ರೆ ನನಗೆ ಪಾಳ್ನೆಲ, ಹಾಳು ಬಿದ್ದ ನೆಲ ಅಂತ ಹೇಳ್ತಾ ಇದ್ದಾನೆ. ದಿನಪ ಸುತನ, ದಿನಪ ಅಂದ್ರೆ ಸೂರ್ಯ, ಸುತ ಅಂದ್ರೆ ಮಗ. ಸೂರ್ಯನ ಮಗ ಯಾರು? ಕರ್ಣ. ಕರ್ಣನನ್ನು ಕೊಲ್ಲಿಸಿದ ಈ ಭೂಮಿಯೊಡನೆ, ನೆಲನೊಡನೆ, ನೆಲ ಅಂದ್ರೆ ಭೂಮಿ, ಯೊಡನೆ ಮತ್ತೆ ಮತ್ತೆ ಪುದುಳು ಆಳ್ದಪ್ಪನೆ, ಮತ್ತೆ ನನಗೆ ಬಾಳುವ ಆಸೆ ಉಂಟೆ, ಬಾಳುವುದುಂಟೆ ಅಂತ ದುರ್ಯೋಧನ ಭೀಷ್ಮರಿಗೆ ಹೇಳ್ತಾ ಇದ್ದಾನೆ. ಮುಂದಿನ ಪದ್ಯಕ್ಕೆ ಹೋಗೋಣ. ಉತ್ಪಲಮಾಲಾ ವೃತ್ತದಲ್ಲಿದೆ ಇದು. ಖ್ಯಾತ ಕರ್ನಾಟಕ ವೃತ್ತದಲ್ಲಿ ಒಂದು ಗುರು ಒಂದಾದ ಏಳು ಉತ್ಪಲಂ ಅಂತ ಇದ್ರ ಸೂತ್ರ ಇದೆ. ಅದನ್ನ ವ್ಯಾಕರಣ ಮಾಡ್ಬೇಕಾದ್ರೆ ನಿಮ್ಗೆ ಹೇಳ್ತೀನಿ. ಏನ್ ಹಣು ಗಾಳನ್ ಏನ್ ಹಣು ಗದಹ ತಮ್ಮನ ನೀಕ್ಕಿದ ಪಾರ್ಥ ಭೀಮರು ಉಳ್ಳೆನಗಂ ಒಲ್ಲೆನ್ ಏನ್ ನೊಡನ್ ಒಳನ್ ಒಡನ್ ಎನ್ನ ಸುವಿಳೆಂ ಅಜ್ಜ ಸಂಧಿಯಿಂ ಮುನ್ನಂ ಆವದಿರಿಂ ಇರ್ಬರಮನ್ ಇಕ್ಕುವೆನಿಕ್ಕಿ ಬಳಿಕೆ ಸಂಧಿಗೆ ವೈವೆನ್ ಎಗಳ್ದ ಅಂತಕಾ ಆತ್ಮಜನ್ ಹೋಳ್ ಎನ್ ಅಳಲ್ ಆರಿದೊಡ್ ಆಗದ್ ಎಂಬಿನಿ. ನೋಡಿ ಎಷ್ಟು ಕ್ಲಿಷ್ಟವಾಗಿದೆ ಹಳಗನ್ನಡ ಅನ್ನೋದು. ನೋಡಿ ನೋಡಿ ಇದನ್ನ ನಾವು ಬಿಡಿಸ್ ಬಿಡಿಸ್ಕೊಡೋಣ. ಆ, ಇಲ್ಲಿ ಬಿಡಿಸಿದಾಗ ಹಿಂಗಾಗ್ತದೆ. ಅಣುಗಾ ನೋಡಿ, ಎನ್ನ ಪ್ಲಸ್ ಅಣುಗಾಳನ್, ಎನ್ನ ಪ್ಲಸ್ ಅಣುಗ ಪ್ಲಸ್ ತಮ್ಮನ್ನು ಪ್ಲಸ್ ಸಿಕ್ಕಿದ ಪಾರ್ಥ ಭೀಮರ್ ಉಳ್ಳ ಪ್ಲಸ್ ಅನ್ನೆಗಂ ವಲ್ಲೆನ್ ಪ್ಲಸ್ ಎನ್ನ ಒಡಲೋಳ್ ಪ್ಲಸ್ ಎನ್ನ ಪ್ಲಸ್ ಹಸು ಪ್ಲಸ್ ಉಳ್ಳಿನಂ ಪ್ಲಸ್ ಅಜ್ಜ ಸಂಧಿಯಂ ಪ್ಲಸ್ ಮುನ್ನಮಂ ಪ್ಲಸ್ ಆವಂದಿರ್ ಪ್ಲಸ್ ಇರ್ಬರುಮಂ ಪ್ಲಸ್ ಇಕ್ಕುವೆನ್ ಪ್ಲಸ್ ಇಕ್ಕಿ ಬಳಿಕ ಸಂಧಿ ಪ್ಲಸ್ ಗೇವೆನ್ ಪ್ಲಸ್ ನೆಗಳದ ಅಂತಕ ಆತ್ಮಜನೋಳ್ ಪ್ಲಸ್ ಎನ್ನ ಪ್ಲಸ್ ಅಳಲ್ ಪ್ಲಸ್ ಅರಿದೊಡೆ ಪ್ಲಸ್ ಆಗದು ಪ್ಲಸ್ ಎಂಬನೆ. ಈ ರೀತಿ ನೀವು ಬಿಡಿಸ್ಕೋಬೇಕಾಗತ್ತೆ. ಇದನ್ನು ಹಾಕಿರ್ತೀನಿ ನೋಡಿ, ಇದರ ಅರ್ಥನೂ ಸಹ ಹೇಳ್ತೀನಿ. ಎನ್ನ ಅಣುಗಾಳನ್ ಎನ್ನ ಅಣುಗದ ತಮ್ಮನನ್ನಿಕ್ಕಿದ ಪಾರ್ಥ ಭೀಮರು. ಇಲ್ಲಿ ಅಣುಗಾಳ ಅಂದ್ರೆ ಪ್ರಿಯ ಗೆಳೆಯ ಕರ್ಣ. ಅಣುಗದಮ್ ಅಂದ್ರೆ ಅಣುಗದ ದಮ್ ಅಂದ್ರೆ ಅಣುಗದಮ್ ಅಂದ್ರೆ ಅಣುಗ ತಮ್ಮ ಅಂದ್ರೆ ಪ್ರಿಯ ತಮ್ಮ ಅಂದ್ರೆ ದುಶ್ಯಾಸನ. ಪಾರ್ಥ ಅಂದ್ರೆ ಇಲ್ಲಿ ಅರ್ಜುನ, ಅಲ್ಲಿ ಭೀಮ, ಪಾರ್ಥ ಭೀಮರು. ನೋಡಿ ಹಿಂಗ್ ಹೇಳಿದ್ದೇನೆ, ಪಾರ್ಥ ಭೀಮರು ಉಳ್ಳೆನಗಂ ಒಲ್ಲೆನ್ ಎನ್ನೊಡಳ್ ಎಳೆ ಎನ್ನಸು ಉಳ್ ಆನು ಮಜ್ಜ ಸಂಧಿಂ ಅಂತ ಹೇಳ್ತಾ ನೋಡಿ, ಎಷ್ಟು ಕ್ಲಿಷ್ಟವಾಗಿದೆ ಅನ್ನೋದನ್ನ ನೋಡಿ. ನನ್ನ ಪ್ರೀತಿಯ ಬಂಟ ಕರ್ಣನನ್ನು, ನನ್ನ ಪ್ರೇಮದ ಪ್ರೀತಿಯ ತಮ್ಮ ದುಶ್ಯಾಸನನ್ನು ಕೊಂದ ಅರ್ಜುನ ಭೀಮರು ಜೀವಂತವಾಗಿರುವವರೆಗೂ ಎನ್ನಣುಗಾಳಂ ಎನ್ನಣುಗದಮ್ಮ ನಿಕ್ಕಿದ ಪಾರ್ಥ ಭೀಮರು, ಇನ್ನು ಅವರು ಜೀವಂತವಾಗಿದ್ದಾರೆ. ಯಾರು? ಅರ್ಜುನ ಮತ್ತು ಭೀಮರು ಜೀವಂತವಾಗಿದ್ದಾರೆ. ಯಾರು? ತನ್ನ ಪ್ರೀತಿಯ ಗೆಳೆಯನಾದ ಕರ್ಣನನ್ನು ಕೊಂದ, ನನ್ನ ಪ್ರೀತಿಯ ಪ್ರೇಮದ ದುಶ್ಯಾಸನನ್ನು ಕೊಂದ ಅರ್ಜುನ ಮತ್ತು ಭೀಮ ಜೀವಂತವಾಗಿರುವವರೆಗೂ, ನನ್ನ ದೇಹದಲ್ಲಿ ಪ್ರಾಣ ಬೀಳುವ ಇರುವವರೆಗೂ ಅಜ್ಜ ನಾನು ಸಂಧಿ ಒಪ್ಲಾರೆ. ನೋಡಿ ಹೇಳ್ತಾನೆ ಅದನ್ನ ಹಳಗನ್ನಡದಲ್ಲಿ. ಉಳ್ಳನ್ ಹಿನಗಂ ಒಲ್ಲೆನ್, ನನಗೆ ನನ್ನ ಪ್ರಾಣ ಇರುವವರೆಗೂ ಒಲ್ಲೆ ಒಲ್ಲೆ ಎನ್ನೊಡಂ ಒಳೆನ್ನ ಸುಮಂ ಉಳ್ಳಿನಂ ಅಜ್ಜ ಸಂಧಿ, ನಾನು ಸಂಧಿ ಮಾಡ್ಕೊಳಲ್ಲ ಇವರಿಬ್ರು ಸಹ. ಯಾರನ್ನ? ಅರ್ಜುನ ಮತ್ತು ಭೀಮರನ್ನ ನಾನು ಕೊಲ್ಲುವವರೆಗೂ ನಾನು ಸಂಧಿಯನ್ನು ಮಾಡ್ಕೊಳಲ್ಲ, ಸಂಧಿಗೆ ಒಪ್ಪಲಾರೆ, ಮೊದಲು ಈ ಇಬ್ರನ್ನು ಕೊಲ್ತೀನಿ. ನೋಡಿ, ಮುನ್ನಂ ಆ ಒಂದಿರ್ ಇಬ್ಬರು ಮನ್ ಇಕ್ಕುವೆನ್ ಇಕ್ಕಿ ಬಳಿಕ ಸಂಧಿಗಂ, ನಾನು ಇಬ್ಬರನ್ನು ಕೊಂದು ನಂತರ ಬಳಿಕ ಸಂಧಿಗೆ ಒಪ್ಪಂದಕ್ಕೆ ಒಪ್ಕೋತೀನಿ ಅಂತ ಭೀಮನ ಬಗ್ಗೆ ಅರ್ಜುನನ ಬಗ್ಗೆ ಭೀಷ್ಮರಿಗೆ ದುರ್ಯೋಧನ ಹೇಳ್ತಾ ಇದ್ದಾರೆ, ಹೇಳ್ತಾ ಇದ್ದಾನೆ. ಏವೆನ್ ಎನ್ನಗಂ ಅಂತಕಾತ್ಮಜನು ಒಳ್ಳೆನ್ ಅಳಲ್ ಆರಿದೊಡ ಆಗದ್ ಹಿಂಬೆನೆ. ನೋಡಿ ಇದನ್ನೇ ಹಾಗೆ ಕೊಂದ ಬಳಿಕ ಧರ್ಮರಾಜನೊಡನೆ, ಅಂತಕ ಅಂದ್ರೆ ಯಮ, ಜ ಅಂದ್ರೆ ಹುಟ್ಟಿದವನು, ಯಮನಿಂದ ಹುಟ್ಟಿದವನು ಯಾರಪ್ಪ ಅಂದ್ರೆ ಧರ್ಮರಾಜ ಯುಧಿಷ್ಠಿರ. ಅವನೊಡನೆ ಸಂಧಿ ಮಾಡ್ಕೊಳ್ಳೋಣ, ನನ್ನ ದುಃಖ ನೋಡಿ ಅಳಿ ಆರಿದ ಅಳಿಲ ಅಂದ್ರೆ ಇಲ್ಲಿ ದುಃಖ, ನನ್ನ ದುಃಖ ಆರಿದ ಮೇಲೆ ನಾನು ಸಂಧಿಗೆ ಒಪ್ಕೋತೀನಿ, ಅದು ನಾನು ಬೇಡ ಅನ್ನಲ್ಲ ಅಂತ ಇಲ್ಲಿ ದುರ್ಯೋಧನ ಭೀಷ್ಮರಿಗೆ ಹೇಳ್ತಾ ಇದ್ದಾನೆ. ಮುಂದೆ ನೋಡೋಣ, ಕಂದ ಪದ್ಯದಲ್ಲಿದೆ. ಪುಟ್ಟಿದ ನೂರ್ವರುಂ ಎನ್ನೊಡಂ ಹುಟ್ಟಿದ ನೂರ್ವರುಂ ಎದಿರ್ಚಿ ಸತ್ತೊಡೆ ಕೋಪಂ ಪುಟ್ಟಿ ಪೊದಳ್ ಅಳ್ದುದು ಸತ್ತರ ಪುಟ್ಟರೆ ಪಾಂಡವರೋಳಿ ಇದು ನಿನ್ ಛಲಮನೆ ಮೆರೆವೆನು. ನೋಡಿ ಎಷ್ಟು ಚೆನ್ನಾಗಿ ರನ್ನ ಚಿತ್ರಣ ಮಾಡಿದಾನೆ. ನೋಡಿ ಇಲ್ಲಿ ಪುಟ್ಟಿದ, ಪುಟ್ಟು ಅಂದ್ರೆ ಪಕಾರ ಆಕಾರ ಆಗುತ್ತೆ, ಹುಟ್ಟಿದ, ಹುಟ್ಟಿದ ಒಡ ಹುಟ್ಟಿದ ನೂರುವರಂ ನೂರು ಮಂದಿ, ಕೌರವರು ನೂರ ಒಂದು ಮಂದಿ, ನೂರು ಮಂದಿ. ಒಬ್ಳು ತಂಗಿದ್ಲು ದುಶ್ಯಲೆ, ಆ ದುಶ್ಯಲೆಯನ್ನ ಸೈಂಧವ ಕೊಟ್ಟು ಮದುವೆ ಮಾಡಿರ್ತಾರೆ.
ಹುಟ್ಟಿದ ನೂರರು ಎನ್ನೊಡಂ, ಹುಟ್ಟಿದ ನೋಡಿ, ಹುಟ್ಟಿದ ನೂರು ಜನರು ಸಹ ನನ್ನೊಡ ನನ್ನ ಜೊತೆಯಲ್ಲಿ ಹುಟ್ಟಿದ ನೂರುವರು ಅಂದ್ರೆ ನೂರು ಜನರು. ಇಲ್ಲಿ ಇದಿರ್ಚಿ ಹೋರಾಡಿ, ಇದಿರ್ಚಿ ಅಂದ್ರೆ ಹೋರಾಡಿ, ಹೋರಾಡಿ ಸತ್ತರೆ ಪುಟ್ಟರೆ ಅಂತ ಒಂದು ಮಾತಿದೆ. ಸತ್ತರೆ ಮತ್ತು ಹುಟ್ಟುವುದಿಲ್ಲವೇ? ನೋಡಿ ಇಲ್ಲಿ ಇದಿರ್ಚಿ ಸತ್ತೊಡೆ ಕೋಪಂ, ನನಗೆ ಕೋಪ ಬಂದಿದೆ. ಪುಟ್ಟಿ ಪೊದಳು ಅಲ್ದು ಸತ್ತರೂ ಪುಟ್ಟರೆ ಪಾಂಡವರೋಳ್ ಇದು ಛಲಮನೆ ಮೆರೆವೆನು ಅಂತ ಹೇಳ್ತಾ ಇದ್ದಾರೆ. ಇದರ ಅರ್ಥ ನೋಡೋಣ. ಹುಟ್ಟಿದ ನೂರು ಮಕ್ಕಳು, ನೂರು ಸಹೋದರರು ಶತ್ರುಗಳನ್ನು ಎದುರಿಸಿ ಸತ್ರು. ಆದ್ರಿಂದ ನನ್ನಲ್ಲಿ ಕೋಪ ಕೆರಳಿ ದಾರುಣವಾಯ್ತು. ಸತ್ತವರೇನು ಮರಳಿ ಮರಳಿ ಹುಟ್ಟುವುದಿಲ್ಲವೇ? ನೋಡಿ ಇಲ್ಲಿ ಹೆಂಗ್ ಹೇಳಿದ್ದಾನೆ ಹಳಗನ್ನಡದಲ್ಲಿ. ಪುಟ್ಟಿ ಮೊದ್ ಪೊದಳದು ಸತ್ತರೆ ಪುಟ್ಟರೆ, ಸತ್ತವರೇನು ಮತ್ತೆ ಹುಟ್ಲಾರ್ರೆ ಅಂತ ಇಲ್ಲಿ ಏ ಹೇಳ್ತಾ ಇದ್ದಾನೆ ದುರ್ಯೋಧನ. ಪಾಂಡವರೊಡನೆ ನಾನು ಯುದ್ಧ ಮಾಡಿ ಕಾದಾಡಿ, ನೋಡಿ ಇಲ್ಲಿ ಹೇಳ್ತಾನೆ, ಪುಟ್ಟರೆ ಪಾಂಡವರೋಳು ಇದು ಛಲಮನೆ ನೆರವೆನು ಮೆರೆವೆಂ, ಛಲಮನೆ ಮೆರೆವೆಂ ಅಂತ ಹೇಳ್ತೇನೆ. ಹಾಗೆ ಹೇಳ್ತಾನೆ ನೋಡಿ ಇಲ್ಲಿ ಹೇಳ್ತಾನೆ ದುರ್ಯೋಧನ, ಪುಟ್ಟರೆ ಪಾಂಡವರೋಳು ಇದು ಛಲಮನೆ ಮೆರೆವೆನು. ನೋಡಿ, ಸತ್ತವರು ಯುದ್ಧದಲ್ಲಿ ಹೋರಾಡಿ ಸತ್ತೋದ್ರೆ, ಸತ್ತವರು ಯುದ್ಧದಲ್ಲಿ ಹೋರಾಡಿ ಸತ್ರೆ ಮತ್ತೆ ಹುಟ್ಟುವುದಿಲ್ವೇ ಅಜ್ಜ ಹಾಗೆ ಹೇಳ್ತಾರೆ. ಆದ್ರಿಂದ ಹೇಳ್ತಾ ಇದ್ದಾನೆ, ಪಾಂಡವರೊಡನೆ ಕಾದಾಡಿ ನನ್ನ ಛಲವನ್ನೇ ಸಾಧಿಸುವೆನು, ಛಲಮೆ ಮೆರೆವೆಂ ಅಂತ ಹೇಳ್ತಾ ಇದ್ದಾನೆ ನೋಡಿ. ಮುಂದಿನ ಪದ್ಯ ಕ ಕಂದ ಪದ್ಯದಲ್ಲಿದೆ. ಕಾದಿದರೇನಜ್ಜ ಪಾಂಡವರಾದರು ಮೇಣ್ ಇಂದ್ ಮೇಣಿಂದ್ ಒಂದೇ ಸಮರದೋಳಾಂ ಮೇಣ್ ಆದೆನ್ ಅದರಿಂದೆ ಪಾಂಡವರ್ಗ್ ಆದುದು ಮೇಣಾಯ್ತು ಕೌರವ ಅಂಗ ಅವನ್ ಕೌರವ ಅಂಗ ಅವನೀತಳಂ, ಕೌರವ ಅಂಗ ಅವನೀತಳಂ. ಬಿಡಿಸ್ಬೇಕಾದ್ರೆ ಕ್ಲಿಷ್ಟವಾಗಿರುತ್ತೆ ನೋಡಿ. ಕಾದಿದರೆ ಏನಜ್ಜ, ಇಲ್ಲಿ ಹೇಳ್ತಾ ಇದ್ದಾನೆ ದುರ್ಯೋಧನ, ಕಾದಿದರೆ ಏನಜ್ಜ, ಅಜ್ಜ ನಾನು ಕಾದಾಡದೆ ಬಿಡ್ಲ ಬಿಡ್ಲಾರೆ, ನಾನು ಯುದ್ಧವನ್ನು ಮಾಡದೆ ಬಿಡಲಾರೆ. ಕಾದಿದರೆ ಏನಜ್ಜ, ನೋಡಿ ನಾ ಕಾದ ಯುದ್ಧ ಮಾಡಿದ್ರೆ ಏನಾಯ್ತಜ್ಜ, ನಾನು ಬಿಡ್ಲಾರೆ. ಪಾಂಡವರಾದರ್, ಅದೇ ರೀತಿ ಹೇಳ್ತಾರೆ, ಇಂದಿನ ಒಂದು ಕಾಳಗದಲ್ಲಿ ಪಾಂಡವರು, ಈ ದಿನದ ಈ ಯುದ್ಧದಲ್ಲಿ ಪಾಂಡವರು ಉಳಿಬೇಕು, ಇಲ್ಲ ನಾನು ಉಳಿಬೇಕು. ನೋಡಿ ಎಂತ ಚಾಲೆಂಜ್ ಮಾಡಿದ ಛಲನ. ಪಾಂಡವರಾದರ್ ಮೇಣ್ ಇಂದಿನ ಒಂದೇ ಸಮರದೊಳ ಹಂ ಮೇಣ್ ಆದೆನ್ ಅದರಿಂದೆ ಪಾಂಡವರ್ಗಾದುದು ಮೇಣಾಯ್ತು ಕೌರವ ಅಂಗವನ್ ಅವನಿ ತಳಂ ಅಂತ ಹೇಳ್ತಾ ಇದ್ದಾನೆ ನೋಡಿ. ಇಲ್ಲ ನಾನು ಉಳಿಬೇಕು, ಆದ್ರಿಂದ ಭೂಮಿಯ ಒಡೆತನ ಪಾಂಡವರ್ಗೆ ಹೋಗ್ಬೇಕು, ಯುದ್ಧದಲ್ಲಿ ಪಾಂಡವರು ಉಳಿಬೇಕು, ಇಲ್ಲ ನಾನು ಉಳಿಬೇಕು.
ನೋಡಿ ಎಂತ ಚಾಲೆಂಜ್ ಮಾಡಿದ ಛಲನ. ಪಾಂಡವರಾದರ್ ಮೇಣ್ ಇಂದಿನ ಒಂದೇ ಸಮರದೊಳ ಹಂ ಮೇಣ್ ಆದೆನ್, ಅದರಿಂದೆ ಪಾಂಡವರ್ಗಾದುದು ಮೇಣಾಯ್ತು ಕೌರವ ಅಂಗವನ್ ಅವನಿ ತಳಂ ಅಂತ ಹೇಳ್ತಾ ಇದ್ದಾನೆ. ನೋಡಿ, ಇಲ್ಲ ನಾನು ಉಳಿಬೇಕು, ಆದ್ರಿಂದ ಭೂಮಿಯ ಒಡೆತನ ಪಾಂಡವರ್ಗೆ ಹೋಗ್ಬೇಕು, ಇಲ್ಲವೇ ಕೌರವರ್ಗೆ ಉಳಿಬೇಕು. ನೋಡಿ ಎಂಥ ಮಾತು. ಕೌರವನಿಗೆ ದುರ್ಯೋಧನ ತನ್ನ ಬಂಧು ಬಾಂಧವ್ರನ್ನೆಲ್ಲ ಕಳ್ಕೊಂಡಿದ್ದಾನೆ, ಸ್ನೇಹಿತರನ್ನ ಕಳ್ಕೊಂಡಿದ್ದಾನೆ. ಆ ನೋಡಿ, ಅಕ್ಷೌಣಿ ಸೈನ್ಯ, ಹನ್ನೊಂದು ಅಕ್ಷೌಣಿ ಸೈನ್ಯನೂ ಕಳ್ಕೊಂಡಿದ್ದಾನೆ. ಅವ್ರ ಅವನ್ ಚಲನ್ ಬಿಡ್ತಾ ಇಲ್ಲ. ನೋಡಿ, ಅದರಿಂದ ಹೇಳ್ತಾರೆ ಕೊನೆ ಪದ್ಯದಲ್ಲಿ, ಕಾದಿದರೆ ಏನಜ್ಜ, ಯುದ್ಧ ಮಾಡಿದ್ರೆ ಏನಜ್ಜ, ಪಾಂಡವರಾದರೆ ಈ ದಿನದ ಯುದ್ಧದಲ್ಲಿ, ಈ ಒಂದು ದಿನದ ಯುದ್ಧದಲ್ಲಿ ಕಾಳಗದಲ್ಲಿ ಪಾಂಡವರು ಉಳಿಬೇಕಿಲ್ಲ, ನಾನು ಉಳಿಬೇಕು. ಆದ್ರಿಂದ ನಾನು ಯುದ್ಧವನ್ನ ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ಇದ್ದೇನೆ. ಪಾಂಡವರು ಉಳಿಬೇಕು ಇಲ್ಲ ನಾನು ಉಳಿಬೇಕು ಅಂತ. ಇಲ್ಲಿಗೆ ಛಲಮನೆ ಮೆರೆವೆಂ ರನ್ನ ವಿರಚಿತ ಪದ್ಯ ಹಳಗನ್ನಡದಲ್ಲಿ ಇದೆ, ಅದನ್ನು ಹೊಸಗನ್ನಡದಲ್ಲೂ ಸಹ ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ subscribe ಮಾಡ್ಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ವಂದನೆಗಳು.